ಶ್ರೀ ಗುರುಭ್ಯೋ ನಮಃ. ಶ್ರೀ ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಹರಿ ಓಂ. ಮುಂದೆ ಉತ್ತರಾಯಣ ಪರ್ವಕಾಲ ಅಂತನ್ನೋದು ಬರ್ತಾ ಇದೆ. ಈ ಉತ್ತರಾಯಣ ಪರ್ವಕಾಲದ ಬಗ್ಗೆ ಈಗಾಗಲೇ ವಾಟ್ಸಪ್ ಮೂಲಕ ಉತ್ತರಾದಿ ಮಠದ ವತಿಯಿಂದಾಗಿ ಬಂದಿರುವಂತಹ ಸಂದೇಶಾತ್ಮಕವಾಗಿರುವಂತಹ ವಿವರಣೆಯನ್ನು ನೀವೆಲ್ಲರೂ ಕೂಡ ನೋಡಿರಬಹುದು. ಯಾರು ನೋಡಿಲ್ಲ ಅವರಿಗಾಗಿ ಈ ವಿಡಿಯೋ, ಅಥವಾ ಯಾರು ನೋಡಿದ್ದಾರೆ, ನೋಡಿದರೂ ಕೂಡ ಕನ್ನಡ ಭಾಷೆ ನಮಗೆ ಓದಲಿಕ್ಕಾಗೋದಿಲ್ಲ, ಅರ್ಥವಾಗೋದಿಲ್ಲ ಅಂತನ್ನುವ ಜನ ಏನಿದ್ದಾರೆ ಅವರಿಗಾಗಿ ಈ ವಿಡಿಯೋ. ಅಥವಾ ಕೆಲವು ಜನ ಹೇಗಿರ್ತಾರೆ ಅಂತಂದರೆ ಓದಲಿಕ್ಕೆ ಇಷ್ಟಪಡೋದಿಲ್ಲ, ಕೇಳುವುದಕ್ಕೆ ಇಷ್ಟಪಡ್ತಾರೆ. ಅಂತಹ ಜನರಿಗಾಗಿ ಈ ಒಂದು ವಿಡಿಯೋ ಮಾಡ್ತಾ ಇದ್ದೇವೆ. ಅಲ್ಲಿ ಹೇಳಿರುವಂತಹ ವಿಷಯಗಳನ್ನೇ ಹೇಳ್ತಾ ಇದ್ದೇವೆ, ಹೊಸದಾಗಿರುವಂತಹ ವಿಷಯಗಳನ್ನು ಏನೂ ಹೇಳ್ತಾ ಇಲ್ಲ. ಆದ್ದರಿಂದಾಗಿ ಯಥಾಶಕ್ತಿ ಯಥಾಮತಿ ಉತ್ತರಾಯಣ ಪರ್ವಕಾಲದ ಬಗ್ಗೆ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಮೊದಲಿಗೆ ಸಂಕ್ರಮಣ ಅಂತಂದರೆ ಏನು? ಸೂರ್ಯ ಒಂದು ರಾಶಿಯಿಂದ ಇನ್ನೊಂದು ರಾಶಿಗೆ ಪ್ರವೇಶ ಮಾಡುವಂತಹ ಕಾಲ ಏನಿದೆ, ಇದನ್ನೇ ಪರ್ವಕಾಲ, ಸಂಕ್ರಮಣ ಕಾಲ ಎಂಬುದಾಗಿ ಕರೆದಿದ್ದಾರೆ. ಸಂಕ್ರಾಂತಿ ಆಗುವಂತಹ ಸಮಯದ ಹಿಂದೆ ಮತ್ತು ಮುಂದಿನ ಪರ್ವಕಾಲವನ್ನೇ ಇದು ಸಂಕ್ರಮಣ ಕಾಲ, ಪರ್ವಕಾಲ ಎಂಬುದಾಗಿಯೂ ಕೂಡ ಕರೆದಿದ್ದಾರೆ. ಈ ಸಂಕ್ರಮಣ ವರ್ಷ ಉದ್ದಕ್ಕೂ ಕೂಡ ಅನೇಕ ಪರ್ವಕಾಲಗಳು ಬರ್ತವೆ, ಅನೇಕ ಸಂಕ್ರಮಣಗಳು ಬರ್ತವೆ. ಎಲ್ಲ ಸಂಕ್ರಮಣಗಳಿಗೂ ಕೂಡ ಒಂದೇ ರೀತಿಯಾಗಿರುವಂತಹ ವಿಧಿವಿಧಾನಗಳು ಇಲ್ಲ. ಬೇರೆ ಬೇರೆ ಸಂಕ್ರಾಂತಿಗಳಿಗೆ ಬೇರೆ ಬೇರೆ ವಿಧವಾಗಿ ಇರುತ್ತದೆ. ಕೆಲವುದಕ್ಕೆ ಸಂಕ್ರಾಂತಿ ಸಮಯದಕ್ಕಿಂತ ಪೂರ್ವಕಾಲ ಪರ್ವಕಾಲ ಅಂತ ಇರ್ತದೆ. ಕೆಲವುದಕ್ಕೆ ಸಮಯ ಸಂಕ್ರಾಂತಿ ಸಮಯದ ಅನಂತರ ಕಾಲದಲ್ಲಿ ಪರ್ವಕಾಲ ಎಂಬುದಾಗಿ ಇರ್ತದೆ. ಪುಣ್ಯಕಾಲ ಅಂತಾರೆ, ಪುಣ್ಯತಮ ಕಾಲ ಅಂತಂತಾರೆ. ಏನು ವ್ಯತ್ಯಾಸ ಅಂತಂದರೆ, ಪುಣ್ಯಕಾಲ ಅಂತಂದರೆ ಆಯಾ ಸಂಕ್ರಾಂತಿಗೆ ಹೇಳಿರುವಂತಹ ಸಮಗ್ರವಾಗಿರುವಂತಹ ಏನು ಪರ್ವಕಾಲ ಇದೆ, ಆ ಪರ್ವಕಾಲದ ಸಮಯವನ್ನೇ ಪುಣ್ಯಕಾಲ ಎಂಬುದಾಗಿ ಕರೆದಿದ್ದಾರೆ. ಪುಣ್ಯತಮ ಕಾಲ ಅಂತಂದರೆ ಸಂಕ್ರಾಂತಿ ಸಮಯಕ್ಕೆ ಅತ್ಯಂತ ಹತ್ತಿರದಲ್ಲಿರುವಂತಹ ಕೆಲವು ನಿಮಿಷಗಳನ್ನು, ಕೆಲವು ತಾಸುಗಳನ್ನು ಮಾತ್ರ ಪುಣ್ಯತಮ ಕಾಲ ಎಂಬುದಾಗಿ ಕರೆದಿದ್ದಾರೆ. ಪುಣ್ಯಕಾಲದಿಂದಲೇ ನಾವು ಆರಂಭ ಮಾಡಬೇಕಾಗಿರತಕ್ಕಂತಹ ಜಪ, ಪಾರಾಯಣ, ಪೂಜೆ ಇತ್ಯಾದಿಗಳನ್ನು ಆರಂಭ ಮಾಡಬೇಕು. ಕನಿಷ್ಠ ಪಕ್ಷ ಪುಣ್ಯತಮ ಕಾಲದಲ್ಲಿ ನಾವು ಆಚರಣೆ ಮಾಡಿದರೂ ಕೂಡ ಹೆಚ್ಚಿನ ಫಲ ಅಂತನ್ನೋದು ಬರಲಿಕ್ಕೆ ಅವಕಾಶವಿದೆ ಅಂತ ನಾವು ಅಭಿಪ್ರಾಯದಲ್ಲಿ ಪುಣ್ಯಕಾಲ ಮತ್ತು ಪುಣ್ಯತಮ ಕಾಲ ಎಂಬುದಾಗಿ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಈ ಬಾರಿ ಪಂಚಾಂಗವನ್ನು ನಾವು ಪರಿಶೀಲನೆ ಮಾಡಿದಾಗ ಮಕರ ಸಂಕ್ರಾಂತಿ, ಮಕರ ಸಂಕ್ರಮಣ ಅಂತ ಬರೆದಿದ್ದಾರೆ. ಇದರರ್ಥವೇನು ಅಂತಂದರೆ, ಸೂರ್ಯ ಇಲ್ಲಿವರೆಗೆ ಧನುರಾಶಿಯಲ್ಲಿ ಇದ್ದ, ಇನ್ನು ಮುಂದೆ ಧನುರಾಶಿಯನ್ನು ದಾಟಿಕೊಂಡು ಮಕರ ರಾಶಿಗೆ ಪ್ರವೇಶವನ್ನು ಮಾಡ್ತಾನೆ. ಸೂರ್ಯ ಧನುರಾಶಿಯನ್ನು ಬಿಟ್ಟು ಮಕರ ಮಕರ ರಾಶಿಗೆ ಪ್ರವೇಶ ಮಾಡುವಂತಹ ಕಾಲ ಏನಿದೆ ಇದನ್ನೇ ಮಕರ ಸಂಕ್ರಮಣ ಎಂಬುದಾಗಿ ಕರೆದಿದ್ದಾರೆ. ಮಕರ ಸಂಕ್ರಾಂತಿಗೆ ವಿಹಿತವಾಗಿರುವಂತಹ ಪರ್ವಕಾಲದ ಸಮಯ, ಒಟ್ಟಾರೆ ಸಮಯ ಎಷ್ಟು, ಎಷ್ಟು ತಾಸುಗಳ ಈ ಸಂಕ್ರಮಣ ಅಂತ ಅನ್ನೋದು ಇರ್ತದೆ ಅಂತಂದರೆ ಅದಕ್ಕೆ ಶಾಸ್ತ್ರ ಎರಡು ರೀತಿಯಾಗಿ ಉತ್ತರವನ್ನು ಕೊಡ್ತಾ ಇದೆ. ಸಂಕ್ರಾಂತಿ, ಮಕರ ಸಂಕ್ರಾಂತಿಯ ಅನಂತರದ ನಲವತ್ತು ಘಟಿಕಾಗಳು, ನಲವತ್ತು ಘಟಿಕಾಗಳು ಅಂತಂದರೆ ಹದಿನಾರು ತಾಸುಗಳು, ಇದು ಕೆಲವರ ಮತ. ಇನ್ನು ಕೆಲವರು ಏನಂತ ಹೇಳ್ತಾರೆ ಅಂತಂದರೆ ಇಪ್ಪತ್ತು ಘಟಿಕಾಗಳು, ಮಕರ ಸಂಕ್ರಮಣ ಆದ ನಂತರದಲ್ಲಿ ಇರುವಂತಹ ಇಪ್ಪತ್ತು ಘಟಿಕಾಗಳು ಅಂತಂದರೆ ಎಂಟು ತಾಸುಗಳು ಇದು ಪರ್ವಕಾಲ ಎಂಬುದಾಗಿ ಹೇಳ್ತಾ ಇದ್ದಾರೆ. ಈ ಬಾರಿ ಸಂಕ್ರಮಣ ಯಾವ ದಿನದಲ್ಲಿ ಬಂದಿದೆ ಅಂತಂದರೆ ಪುಷ್ಯ ಶುದ್ಧ ಪಾಡ್ಯ ಅಂತಂದರೆ ಹದಿನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೊಂದು ಗುರುವಾರ. ಈ ದಿನದಲ್ಲಿ ಮಕರ ಸಂಕ್ರಮಣ ಅಂತನ್ನೋದು ಬಂದಿದೆ. ಯಾವ ಸಮಯಕ್ಕೆ ಬಂದಿದೆ ಅಂತಂದರೆ ಮಧ್ಯಾಹ್ನ ಎರಡು ಗಂಟೆಗೆ ಬರ್ತಾ ಇದೆ. ಇದು ಸೂರ್ಯ ಸಿದ್ಧಾಂತದ ಪ್ರಕಾರ ಹೇಳುವಂತಹ ಸಮಯ. ಪರ್ವ ಕಾಲದ ಅಷ್ಟು ಅವಧಿ ಎಷ್ಟು ಅಂತನ್ನುವ ಪ್ರಶ್ನೆ ಬಂದರೆ ಅದಕ್ಕೆ ಹೇಳ್ತಾ ಇದ್ದಾರೆ, ಮಧ್ಯಾಹ್ನ ಎರಡು ಗಂಟೆಯಿಂದ ಆರಂಭ ಮಾಡಿಕೊಂಡು ಸೂರ್ಯಾಸ್ತದವರೆಗೆ ಈ ಪರ್ವಕಾಲ ಅಂತನ್ನೋದು ಇರ್ತದೆ. ಈಗಾಗಲೇ ತಿಳಿಸಿದಂತೆ ಮಕರ ಸಂಕ್ರಮಣಕ್ಕೆ ಒಟ್ಟಾರೆ ಹದಿನಾರು ತಾಸುಗಳು ಅತ್ಯಂತ ಪರ್ವಕಾಲ ಅಂತ ಹೇಳಿದ್ದಾರೆ. ಆದರೆ ಸೂರ್ಯಾಸ್ತದ ಅನಂತರ ಸಂಕ್ರಾಂತಿ ನಿಮಿತ್ತಕವಾಗಿ ತರ್ಪಣಾದಿಗಳನ್ನು ಕೊಡುವುದು ಸರಿಯಲ್ಲ ಎಂಬುದಾಗಿ ಅನೇಕ ಧರ್ಮಶಾಸ್ತ್ರಕಾರರ ಅಭಿಪ್ರಾಯ ಅಂತನ್ನೋದು ಇದೆ. ಆದ್ದರಿಂದಾಗಿ ಸೂರ್ಯಾಸ್ತದವರೆಗಿನ ಸಮಯವನ್ನು ಮಾತ್ರ ಪುಣ್ಯಕಾಲದ ಆಚರಣೆಗೆ ನಾವು ಪರಿಗಣಿಸಬೇಕು. ಅದರಲ್ಲೂ ಕೂಡ ಪುಣ್ಯತಮವಾಗಿರತಕ್ಕಂತಹ ಕಾಲ ಎಂಬುದಾಗಿ ಇಟ್ಟುಕೊಂಡು ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ಆ ಸಮಯ ಎಂಬುದಾಗಿ ಉತ್ತರಾದಿ ಮಠದ ಪಂಚಾಂಗ ಪ್ರಕಾರ ಅದನ್ನು ನೀಡಿದ್ದಾರೆ. ಈ ಪುಣ್ಯಕಾಲ ಮತ್ತು ಪುಣ್ಯತಮ ಕಾಲ ಈ ಸಮಯದಲ್ಲಿ ಏನು ಮಾಡಬೇಕು ಅಂತನ್ನುವ ಪ್ರಶ್ನೆ ಬಂದರೆ ಅದಕ್ಕೆ ಉತ್ತರವನ್ನು ಕೊಡ್ತಾರೆ. ಮೊಟ್ಟ ಮೊದಲಿಗೆ ಸ್ನಾನವನ್ನು ಮಾಡಬೇಕು, ದಾನವನ್ನು ಮಾಡಬೇಕು, ಪಾರಾಯಣವನ್ನು ಮಾಡಬೇಕು, ಜಪವನ್ನು ಮಾಡಬೇಕು. ಯಾರು ತರ್ಪಣಕ್ಕೆ ಯೋಗ್ಯರಾಗಿದ್ದೀರಿ ಅವರೆಲ್ಲರೂ ಕೂಡ ತರ್ಪಣಾದಿಗಳನ್ನು ಕೊಡಬೇಕು. ಬ್ರಾಹ್ಮಣರಿಗೆ ಭೋಜನವನ್ನು ಮಾಡಿಸಬೇಕು, ಅನಂತರ ತಾನು ಭೋಜನವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ.
ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ಪರ್ವಕಾಲ ಅಂತ ಇದೆ. ಪ್ರಾತಃ ಕಾಲದಲ್ಲೇ ಬೇಗನೆ ಊಟ ಮಾಡಿಬಿಡ್ತೇವೆ ನಾವು, ಮಾಡಬಹುದಾ ಅಂತನ್ನುವ ಸಂಶಯ ನಮ್ಮೆಲ್ಲರಲ್ಲೂ ಕೂಡ ಬರ್ತದೆ. ಅದಕ್ಕೆ ಉತ್ತರವನ್ನು ಈ ರೀತಿಯಾಗಿ ತಿಳಿಯಬೇಕು. ಬೆಳಿಗ್ಗೆ ಸಂಕ್ರಾಂತಿ ಅಂತನ್ನೋದು ಇನ್ನೂ ಬಂದಿರೋದಿಲ್ಲ, ಪರ್ವಕಾಲವೂ ಕೂಡ ಇರೋದಿಲ್ಲ. ಆದ್ದರಿಂದಾಗಿ ಸಂಕ್ರಾಂತಿ ನಿಮಿತ್ತಕವಾಗಿ ನಾವೇನು ತರ್ಪಣಾದಿಗಳನ್ನು ಕೊಡ್ತೀವಲ್ಲ, ಆ ತರ್ಪಣಾದಿಗಳನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ತರ್ಪಣಾದಿಗಳನ್ನು ಕೊಡ್ಲಿಕ್ಕೆ ಬರೋದಿಲ್ಲ. ಆದ್ದರಿಂದಾಗಿ ತರ್ಪಣ ಕೊಡದೆ ಊಟ ಮಾಡುವಂತೆ ಇಲ್ಲ ಅಂತ ಅಭಿಪ್ರಾಯದಿಂದಾಗಿ ಎರಡರವರೆಗೆ ನಾವು ಕಾಯಲೇಬೇಕು. ಎರಡಾದ ನಂತರ ಸ್ನಾನವನ್ನು ಮಾಡಿಕೊಂಡು ಜಪ ಪಾರಾಯಣಾದಿಗಳನ್ನು ಯಥಾಶಕ್ತಿ ಯಥಾಮತಿ ಮಾಡಿಕೊಂಡು ಅನಂತರ ತರ್ಪಣಾದಿಗಳನ್ನು ಕೊಟ್ಟು ಊಟವನ್ನು ಮಾಡುವುದು ಉತ್ತಮವಾಗಿರುವಂತಹ ಪದ್ಧತಿ, ಸಂಪ್ರದಾಯ ಎಂಬುದಾಗಿ ತಿಳಿಯಬೇಕು. ಹಾಗಾದರೆ ಎರಡರಿಂದ ನಾಲ್ಕುವರೆಗೆ ಸಮಯ ಅಂತ ಕೊಟ್ಟಿದ್ದಾರೆ. ನಾಲ್ಕು ಗಂಟೆವರೆಗೆ ಉಪವಾಸ ಇರಬೇಕಾ, ನಾಲ್ಕಾದ ನಂತರದಲ್ಲೇ ಊಟ ಮಾಡಬೇಕಾ ಅಂತನ್ನುವ ಪ್ರಶ್ನೆ ಬರ್ತದೆ. ಅದಕ್ಕೂ ಕೂಡ ಉತ್ತರವನ್ನು ಈ ರೀತಿಯಾಗಿ ಹೇಳಿದ್ದಾರೆ. ನಾಲ್ಕು ಗಂಟೆವರೆಗೆ ನಾವು ಕಾಯುವಂತಹ ಅಗತ್ಯ ಇಲ್ಲ. ಮಧ್ಯಾಹ್ನ ಎರಡು ಗಂಟೆವರೆಗೆ ಮಾತ್ರ ಉಪವಾಸವಿರಬೇಕು. ಎರಡು ಗಡಿ ಗಂಟೆ ಆದ ನಂತರ ಸ್ನಾನವನ್ನು ಮಾಡಿಕೊಂಡು ತರ್ಪಣಾದಿಗಳನ್ನು ಕೊಟ್ಟು ಜಪ ಪಾರಾಯಣಾದಿಗಳನ್ನು ಯಥಾಶಕ್ತಿ ಮಾಡಿಕೊಂಡು ಎರಡೂವರೆಗೋ ಮೂರು ಗಂಟೆಗೋ ಮೂರುವರೆಗೋ ಊಟವನ್ನು ಮಾಡಬಹುದು. ನಾಲ್ಕು ಗಂಟೆವರೆಗೆ ಕಾಯುವಂತಹ ಅಗತ್ಯ ಅಂತನ್ನುವುದು ಇಲ್ಲ. ಹಾಗಾದರೆ ತರ್ಪಣಾದಿಗಳನ್ನು ಕೊಡುವವರು ಮಾತ್ರ ಎರಡು ಗಂಟೆವರೆಗೆ ಕಾಯಬೇಕು. ಯಾರು ತರ್ಪಣಗಳಿಗೆ ಅಧಿಕಾರಿಗಳಾಗಿರೋದಿಲ್ಲ ಅಂಥವರು ಬೇಗನೆ ಸ್ನಾನ ಮಾಡಿಕೊಂಡು ಊಟವನ್ನು ಮಾಡಿಬಿಡ್ತೇವೆ ಅಂತ ಯಾರಾದರೂ ಕೇಳಿದರೆ ಅದಕ್ಕೂ ಕೂಡ ಉತ್ತರವನ್ನು ಈ ರೀತಿಯಾಗಿ ತಿಳಿಯಬೇಕು. ಕರ್ಕ ಮತ್ತು ಮಕರ ಸಂಕ್ರಮಣ, ಈ ಎರಡು ಸಂಕ್ರಮಣ ನಿಮಿತ್ತಕವಾಗಿ ಏನು ವಿಧಿವಿಧಾನಗಳನ್ನು ಶಾಸ್ತ್ರ ಹೇಳ್ತಾ ಇದೆ, ಇದು ಎಲ್ಲರಿಗೂ ಕೂಡ ವಿಶೇಷವಾಗಿ ವಿಹಿತವಾಗಿರುವಂಥದ್ದು. ಎಲ್ಲರಿಗೂ ಅಂತಂದರೆ ತರ್ಪಣಾದಿಗಳಿಗೆ ಯೋಗ್ಯರಾಗಿರುವಂತಹ ಅಧಿಕಾರಿಗಳಿಗೂ, ತರ್ಪಣಕ್ಕೆ ಯೋಗ್ಯರಾಗದೇ ಇರತಕ್ಕಂತಹ ಅಧಿಕಾರಿಗಳಿಗೂ ಎಲ್ಲರೂ ಕೂಡ ಕಡ್ಡಾಯವಾಗಿ ಈ ಎರಡು ಸಂಕ್ರಮಣಗಳನ್ನು ಪರಿಪಾಲನೆ ಮಾಡಲೇಬೇಕು. ಆದ್ದರಿಂದಾಗಿ ತಂದೆ ಇದ್ದವರು ಮಾತ್ರ, ತಂದೆ ಇಲ್ಲದೇ ಇದ್ದವರು ಮಾತ್ರ ಎರಡು ಗಂಟೆವರೆಗೆ ಕಾಯ್ತೇವೆ, ತಂದೆ ಇಲ್ಲದೇ ಇದ್ದವರು ಎರಡು ಗಂಟೆ ಒಳಗೆ ಊಟ ಮಾಡ್ತೇವೆ ಅಂತನ್ನುವ ಪದ್ಧತಿ ಸರಿಯಾಗಿರುವಂತಹದ್ದು ಅಲ್ಲ. ಆದ್ದರಿಂದಾಗಿ ತಂದೆ ಇದ್ದವರೂ ಕೂಡ ಎರಡು ಗಂಟೆ ತನಕ ಕಾಯ್ದು ಎರಡು ಗಂಟೆಗೆ ಸ್ನಾನವನ್ನು ಮಾಡಲೇಬೇಕು. ಸ್ನಾನ ಮಾಡಿದ ನಂತರ ಜಪ ಪಾರಾಯಣ ದಾನಾದಿಗಳನ್ನು ಮಾಡಿ ಭೋಜನವನ್ನು ಮಾಡಬೇಕು ಎಂಬುದಾಗಿ ತಿಳಿಯಬೇಕು. ಹಾಗಾದರೆ ಮತ್ತು ಸ್ತ್ರೀಯರೇನು ಮಾಡಬೇಕು ಅಂತಂದರೆ ಅವರೂ ಕೂಡ ಎರಡು ಗಂಟೆದ ನಂತರ ಸ್ನಾನವನ್ನು ಮಾಡಬೇಕು. ಆದರೆ ಸ್ನಾನವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದು ವಿಷಯವನ್ನು ಎಚ್ಚರದಲ್ಲಿ ಇಟ್ಟುಕೊಳ್ಳಬೇಕು. ತಲೆಯ ಸ್ನಾನ ಮಾಡುವಂತೆ ಇಲ್ಲ, ಕೇವಲ ಕಂಠಸ್ನಾನ ಮಾತ್ರ ಸ್ತ್ರೀಯರಿಗೆ ವಿಧಾನವನ್ನು ಮಾಡಿದ್ದಾರೆ. ಆದ್ದರಿಂದಾಗಿ ಅಲ್ಲಿವರೆಗೆ ಅವರು ಸ್ನಾನವನ್ನು ಮಾಡಬೇಕು. ಇದರಿಂದಲೂ ಕೂಡ ಪರ್ವಕಾಲದ ಸ್ನಾನ ಮಾಡಿರುವಂತಹ ಪುಣ್ಯ ಅವರಿಗೆ ಬರ್ತದೆ. ಇನ್ನು ಸಾಕಷ್ಟು ಜನ ಎಲ್ಲರೂ ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ. ಸಂಕ್ರಾಂತಿಯ ಹಿಂದಿಯ ಹಿಂದಿನ ದಿನ ಭೋಗಿ ಅಂತನ್ನೋದು ಇದೆ, ಈ ವರ್ಷ ಅಮಾವಾಸ್ಯ ಅಂತನ್ನೋದು ಇದೆ. ಸಂಕ್ರಾಂತಿಯ ಹಿಂದಿನ ದಿನ ಭೋಗಿ ಏನಾಗಿದೆ ಅಂತಂದರೆ ಈ ವರ್ಷ ಅಮಾವಾಸ್ಯ ಅಂತನ್ನೋದು ಬಂದಿದೆ. ಅವತ್ತು ಸ್ತ್ರೀಯರು ಎರೆದುಕೊಳ್ಳಬಹುದೇ ಅಂತನ್ನುವ ಪ್ರಶ್ನೆ ಬರ್ತದೆ. ಅದಕ್ಕೆ ಹಿರಿಯರೆಲ್ಲರೂ ಕೂಡ ಸಮಾಧಾನವನ್ನು ಕೊಟ್ಟಿದ್ದಾರೆ. ಭೋಗಿ ಅಂತನ್ನುವುದು ಏನಾಗಿದೆ ಅಂತಂದರೆ ಚತುರ್ದಶಿ ದಿವಸ ಭೋಗಿ ಬಂದಿದೆ, ಮರುದಿವಸ ಸಂಕ್ರಾಂತಿ ಅಂತನ್ನೋದು ಬಂದಿದೆ. ಆದ್ದರಿಂದಾಗಿ ದರ್ಶ ಒಂದು ದಿನ ಬಂದಿದೆ, ಅಮಾವಾಸ್ಯೆ ಒಂದು ದಿನ ಬಂದಿದೆ. ಆದ್ದರಿಂದಾಗಿ ದರ್ಶದ ದಿನ ನಾವು ತಲೆಯ ಮೇಲೆ ಎರೆದುಕೊಳ್ಳುವಂತೆ ಇಲ್ಲ. ಆದರೆ ಮರುದಿವಸ ಅಮಾವಾಸ್ಯೆ ಅಂತನ್ನೋದಿದ್ರೂ ಕೂಡ ಪರ್ವಕಾಲ ಅಂತನ್ನೋದಿದೆ, ಭೋಗಿ ಅಂತನ್ನೋದು ಇದೆ. ಆದ್ದರಿಂದಾಗಿ ತಲೆಗೆ ಹಾಲು, ತುಪ್ಪ ಇವುಗಳನ್ನು ಹಚ್ಚಿಕೊಂಡು ಎರೆದುಕೊಳ್ಳುವಂತಹ ಸಂಪ್ರದಾಯ ಅಂತನ್ನೋದು ಇದೆ. ಅಥವಾ ಎಳ್ಳೆಣ್ಣೆಯನ್ನು ಬಿಟ್ಟು ಉಳಿದ ಯಾವುದೇ ವಿಧವಾಗಿರುವಂತಹ ಎಣ್ಣೆ, ಕೊಬ್ಬರಿ ಎಣ್ಣೆನೋ ಅಥವಾ ನಾವು ಸನ್ಫ್ಲವರ್ ಆಯಿಲೋ ಏನು ಬಳಸ್ತೇವೆ, ಆ ಎಣ್ಣೆಯನ್ನು ಹಚ್ಚಿಕೊಂಡು ಎರೆದುಕೊಳ್ಳುವಂತಹ ಸಂಪ್ರದಾಯವನ್ನು ಕೂಡ ನಾವು ಕಾಣ್ತೇವೆ. ಆ ಎಣ್ಣೆಯಲ್ಲಿ ಸ್ನಾನ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಂದೆರಡು ಸುಗಂಧ ಪುಷ್ಪಗಳನ್ನು ಸೇರಿಸಿಕೊಂಡು ಸ್ನಾನವನ್ನು ಕೂಡ ಮಾಡಬಹುದು. ನಿಮ್ಮ ನಿಮ್ಮ ಮನೆಯ ಹಿರಿಯರು ಏನಿದ್ದಾರೆ ಅವರನ್ನು ಕೇಳಿ ಅವರ ಸಂಪ್ರದಾಯ ಏನು ಅಂತ ತಿಳಿದುಕೊಂಡು ನಿಮ್ಮ ನಿಮ್ಮ ಕುಲಾಚಾರದಂತೆ ಮಾಡುವುದು ಅತ್ಯಂತ ಸೂಕ್ತವಾಗಿರುವಂತಹ ಪದ್ಧತಿ ಎಂಬುದಾಗಿ ತಿಳಿಯಬಹುದು. ಆಮೇಲೆ ಸಂಕ್ರಮಣ ಕಾಲ ಪ್ರಾತಃ ಕಾಲದಲ್ಲಿ ದೇವರ ಪೂಜೆಯನ್ನು ನಾವು ಮಾಡ್ತೇವೆ. ದೇವರ ಪೂಜೆಯನ್ನು ಮಾಡಿದ ಮೇಲೆ ಬ್ರಹ್ಮಯಜ್ಞವನ್ನು ತರ್ಪಣವನ್ನು ಕೊಡಬೇಕೇ ಅಂತನ್ನುವ ಪ್ರಶ್ನೆ ಬಂದರೆ ಅದಕ್ಕೂ ಕೂಡ ಉತ್ತರವನ್ನು ಕೊಡ್ತಾರೆ. ಹೌದು, ಬೆಳಗ್ಗೆ ಪ್ರತಿನಿತ್ಯದಂತೆ ನಾವು ದೇವರ ಪೂಜೆಯನ್ನು ಮುಗಿಸಬಹುದು. ದೇವರ ಪೂಜೆ ಮುಗಿದ ಮೇಲೆ ಬ್ರಹ್ಮಯಜ್ಞಾಂಗ ತರ್ಪಣವನ್ನು ಪ್ರಾತಃ ಕಾಲದಲ್ಲೇ ನೀಡಬಹುದು. ಪರ್ವಕಾಲ ನಿಮಿತ್ತ ನಾವು ತರ್ಪಣವನ್ನು ಎರಡು ಗಂಟೆ ಆದ ನಂತರ ನೀಡಿದರೂ ಕೂಡ ಬ್ರಹ್ಮಯಜ್ಞಾಂಗ ತರ್ಪಣವನ್ನು ಮಾತ್ರ ಪ್ರಾತಃ ಕಾಲದಲ್ಲೇ ನೀಡಬಹುದು ಎಂಬುದಾಗಿಯೂ ಕೂಡ ತಿಳಿಸಿಕೊಟ್ಟಿದ್ದಾರೆ. ಮತ್ತು ಯತಿಗಳಿಗೆ ಹಸ್ತೋದಕ ಮಾಡಬೇಕೇ ಮಾಡಬಾರದೆ? ಪರ್ವಕಾಲದಲ್ಲಿ ಸಾಮಾನ್ಯವಾಗಿರುವಂತಹ ನಿಯಮ ಏನು ಅಂತಂದರೆ ಯತಿಗಳಿಗೆ ಹಸ್ತೋದಕ ಅಂತನ್ನೋದು ಇರೋದಿಲ್ಲ. ಆದ್ದರಿಂದಾಗಿ ವೈಶ್ವದೇವ ತನಕ ಮಾಡಬೇಕು. ವೈಶ್ವದೇವ ಮಾಡಿ ಆದ ಮೇಲೆ ಗುರುಗಳಿಗೆ ನೈವೇದ್ಯಕ್ಕಾಗಿ ಹಣ್ಣು, ಹಾಲು, ತೆಂಗಿನಕಾಯಿ ಇತ್ಯಾದಿಗಳನ್ನು ಮಾತ್ರ ನೈವೇದ್ಯವನ್ನು ಮಾಡಬೇಕು ಹೊರತು ಅನ್ನದ ನೈವೇದ್ಯವನ್ನು ಅಂದರೆ ಹಸ್ತೋದಕವನ್ನು ಮಾಡುವಂತೆ ಇಲ್ಲ ಎಂಬುದಾಗಿ ತಿಳಿಯಬೇಕು. ಇನ್ನು ಈ ವರ್ಷ ಈ ದಿನ ಪ್ರತಿ ಸಾಂವತ್ಸರಿಕ ಶ್ರಾದ್ದ ಅಂತನ್ನೋದಿದ್ದವರು ಏನು ಮಾಡಬೇಕು ಅಂತಂದರೆ ಅದಕ್ಕೆ ಹೇಳ್ತಾರೆ, ವಿಶೇಷವಾಗಿರುವಂತಹ ಪುಣ್ಯಪ್ರದವಾಗಿರುವಂತಹ ಕಾಲ ಇದು. ಆದ್ದರಿಂದಾಗಿ ಈ ದೃಷ್ಟಿಯಲ್ಲಿ ನಾವು ವಿಚಾರ ಮಾಡಿದಾಗ ಮಧ್ಯಾಹ್ನ ಎರಡು ಗಂಟೆ ಆದ ನಂತರ ಶ್ರಾದ್ದವನ್ನು ಮಾಡುವುದು ಅತ್ಯಂತ ಸೂಕ್ತವಾಗಿರುವಂತಹ ಪದ್ಧತಿ ಅಂತ ತೋರ್ತಾ ಇದೆ. ಶ್ರಾದ್ದವನ್ನು ಮಾಡಿದ ಅನಂತರ ಶ್ರಾದ್ದಾಂಗ ತರ್ಪಣವನ್ನು ಬಿಡುವುದರ ಜೊತೆಗೆ ಸಂಕ್ರಮಣ ನಿಮಿತ್ತಕವಾಗಿರುವಂತಹ ತರ್ಪಣಾದಿಗಳನ್ನು ಕೂಡ ನಾವು ನೀಡಬೇಕು.
ಮಧ್ಯಾಹ್ನ ಎರಡಕ್ಕಿಂತಲೂ ಪೂರ್ವದಲ್ಲಿ ಶ್ರಾದ್ದವನ್ನು ಮಾಡಬಹುದು, ಮಾಡಬಾರದು ಅಂತೇನಿಲ್ಲ. ಶ್ರಾದ್ದ ಮಾಡಿದರೂ ಕೂಡ ಎರಡರ ಅನಂತರ ಮತ್ತೆ ಸ್ನಾನ ಮಾಡಬೇಕಾಗ್ತದೆ, ಸಂಕ್ರಾಂತಿ ನಿಮಿತ್ತಕವಾಗಿರುವಂತಹ ತರ್ಪಣ ಕೊಡಬೇಕಾಗ್ತದೆ. ಆದ್ದರಿಂದಾಗಿ ಪರ್ವಕಾಲದಲ್ಲೇನೇ ಶ್ರಾದ್ದ ಮಾಡಬೇಕು ಎಂಬುದಾಗಿಯೂ ಕೂಡ ಹೇಳಿದ್ದಾರೆ. ಆದ್ದರಿಂದ ಶ್ರಾ ಪ್ರತಿ ಸಾಂವತ್ಸರಿಕ ಶ್ರಾದ್ದವನ್ನು ಎರಡು ಗಂಟೆ ಆದ ನಂತರ ಪ್ರಾರಂಭವನ್ನು ಮಾಡಿ ಮುಗಿಸಿ ಮತ್ತೆ ನಾವು ಪರ್ವಕಾಲಾಂಗ ತರ್ಪಣವನ್ನು ಕೊಟ್ಟರೆ ಎರಡೂ ಕೂಡ ಸಮಂಜಸವಾಗ್ತದೆ ಅಂಥೇಳಿ ಇದು ನಮ್ಮ ವೈಯಕ್ತಿಕವಾಗಿರುವಂತಹ ಅಭಿಪ್ರಾಯ. ಈ ವಿಷಯದಲ್ಲಿ ಅಭಿಪ್ರಾಯ ಭೇದಗಳು ಕೂಡ ಇವೆ. ನಿಮ್ಮ ನಿಮ್ಮ ಪುರೋಹಿತರು, ನಿಮ್ಮ ನಿಮ್ಮ ಆಚಾರ್ಯರು, ನಿಮ್ಮ ನಿಮ್ಮ ಗುರುಗಳು ಅಂತ ಯಾರಿದ್ದಾರೆ ಅವರನ್ನು ಸಂಪರ್ಕಿಸಿ ಅವರು ಹೇಳುವಂತಹ ದಾರಿಯಲ್ಲಿ ಎಲ್ಲರೂ ಕೂಡ ನಡೆಯಬೇಕು ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೇವೆ. ಕೆಲವು ಜನ ಅಸ್ವಸ್ಥರಾಗಿರ್ತಾರೆ, ಅನೇಕ ಆರೋಗ್ಯದ ಸಮಸ್ಯೆಗಳಿರ್ತವೆ. ಅಂಥವರಿಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ತರ್ಪಣ ಕೊಡಲಿಕ್ಕೆ ಆಗೋದೇ ಇಲ್ಲ. ಅಂಥವರೇನು ಮಾಡಬೇಕು ಅಂತಂದರೆ, ಮಧ್ಯಾಹ್ನ ಎರಡು ಗಂಟೆಯಿಂದ ನಾಲ್ಕು ಗಂಟೆಯವರೆಗೆ ತರ್ಪಣಾದಿಗಳಿಗೆ ಅವಕಾಶ ಅಂತನ್ನೋದು ಇರ್ತದೆ. ಆದ್ದರಿಂದಾಗಿ ಆದಷ್ಟು ಪ್ರಯತ್ನಪೂರ್ವಕವಾಗಿ ಇದನ್ನು ಕೊಡುವುದು ಅತ್ಯಂತ ಸೂಕ್ತವಾಗಿರುವಂತಹದ್ದು. ಶಕ್ತಿ ಇಲ್ಲದೇ ಇದ್ದವರು ನಿಮ್ಮ ನಿಮ್ಮ ಗುರುಗಳು, ಆಚಾರ್ಯರು, ಪಂಡಿತರು ಅಂತ ಏನಿದ್ದಾರೆ ಅವರನ್ನು ಸಂಪರ್ಕಿಸಿ ಅವರ ಮಾರ್ಗದರ್ಶನದಲ್ಲಿ ಅವರು ನೀಡಿರುವಂತಹ ಸೂಕ್ತವಾಗಿರುವಂತಹ ಒಂದು ಸಜೆಷನ್ಸ್ ಸ್ವೀಕಾರ ಮಾಡಿ ಆ ಕ್ರಮದಲ್ಲಿ ಮಾಡುವುದು ಅತ್ಯಂತ ಸೂಕ್ತವಾಗಿರುವಂತಹ ಪದ್ಧತಿ. ಉಪವಾಸ ಮಾಡಬೇಕು ಅಂತ ಕಡ್ಡಾಯವಾಗಿ ಹೇಳಿದ್ದಾರೆ, ಆದರೆ ಅನೇಕ ಆರೋಗ್ಯದ ಸಮಸ್ಯೆಗಳಿಂದ ಉಪವಾಸ ಮಾಡಲಿಕ್ಕೆ ಆಗ್ತಾ ಇರೋದಿಲ್ಲ. ಅಂಥವ್ರು ಏನು ಮಾಡಬೇಕು ಅಂತಂದರೆ ಅದಕ್ಕೂ ಕೂಡ ಇದೇ ರೀತಿಯಾಗಿ ಹಿರಿಯರ ಅಭಿಪ್ರಾಯವನ್ನು ಸ್ವೀಕಾರ ಮಾಡಿ ಅವರೇನು ಸೂಚನೆ ಮಾಡ್ತಾರೆ ಆ ಕ್ರಮದಲ್ಲಿ ನಾವು ಉಪವಾಸ ಮಾಡುವುದರಿಂದಲೂ ಕೂಡ ಗುರುಗಳು ಭಗವಂತ ಪ್ರೀತನಾಗ್ತಾನೆ ಎಂಬುದಾಗಿ ಈ ಸಂದರ್ಭದಲ್ಲಿ ತಿಳಿಯಬೇಕು. ಇನ್ನು ಮಕರ ಸಂಕ್ರಾಂತಿಯ ದಿನ ಮಾಡಲೇಬೇಕಾಗಿರುವಂತಹ ಕೆಲವು ವಿಧಿವಿಧಾನಗಳನ್ನು ಶಾಸ್ತ್ರ ನಮಗೆ ತಿಳಿಸಿಕೊಡ್ತಾ ಇದೆ. ಮೊಟ್ಟ ಮೊದಲನೆಯದು ಸ್ನಾನ. ರವಿ ಸಂಕ್ರಮಣೆ ಪ್ರಾಪ್ತೆ ನ ಸ್ನಾಯಾತ್ ಯಸ್ತು ಮಾನವಃ ಸಪ್ತಜನ್ಮನಿ ರೋಗಿ ಸ್ಯಾತ್ ನಿರ್ಧನಶ್ಚೈವ ಜಾಯತೆ ಎಂಬುದಾಗಿ ಹೇಳುತ್ತಾರೆ. ರವಿ ಸಂಕ್ರಮಣ ಕಾಲದಲ್ಲಿ ಸ್ನಾನವನ್ನು ಮಾಡದೇ ಇರತಕ್ಕಂತಹ ವ್ಯಕ್ತಿ ಏಳು ಜನ್ಮಗಳ ಕಾಲ ರೋಗಿಯಾಗ್ತಾನೆ ಮತ್ತು ದಾರಿದ್ರ್ಯವನ್ನು ಅನುಭವಿಸ್ತಾನೆ. ಆದ್ದರಿಂದಾಗಿ ಪ್ರತಿಯೊಬ್ಬರು, ಸ್ತ್ರೀಯರಿರ್ಬೋದು, ಪುರುಷರಿರ್ಬೋದು, ಬಾಲಕರಿರ್ಬೋದು, ಬಾಲಕಿಯರಿರ್ಬೋದು, ವೃದ್ಧರಿರ್ಬೋದು, ಪ್ರತಿಯೊಬ್ಬರೂ ಕೂಡ ಆದಷ್ಟು ಸ್ನಾನವನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಬೇಕು ಎಂಬುದಾಗಿ ತಿಳಿಸಿಕೊಡ್ತಾರೆ. ಇದು ಅತ್ಯಂತ ಶ್ರೇಷ್ಠವಾಗಿರುವಂತಹ ಪರ್ವಕಾಲ ಎಂಬುದಾಗಿ ಹೇಳಿದ್ದರಿಂದಾಗಿ ದಾನವನ್ನು ಕೂಡ ಯಥಾಶಕ್ತಿ ಮಾಡಬೇಕು ಅಂತ ಹೇಳುತ್ತಾರೆ. ಸಂಕ್ರಾಂತೌ ಯಾನಿ ದತ್ತಾನಿ ಹವ್ಯಕವ್ಯಾನಿ ದಾತೃಭಿಃ ತಾನಿ ನಿತ್ಯಂ ದದಾತ್ಯರ್ಕಃ ಪುನರಜನ್ಮನಿ ಜನ್ಮನಿ.
ಸಂಕ್ರಾಂತಿಯ ದಿನ ಏನು ನಾವು ದಾನವನ್ನು ಸದ್ಬ್ರಾಹ್ಮಣರಿಗೆ ನೀಡುತ್ತೇವೆ ಅಲ್ಲ, ಅದನ್ನು ಸೂರ್ಯ ನಮಗೆ ಮುಂದಿನ ಜನ್ಮಗಳಲ್ಲಿ ಮತ್ತೆ ಮತ್ತೆ ಹೆಚ್ಚು ಮಾಡಿ ನೀಡ್ತಾನೆ ಎಂಬುದಾಗಿ ಹೇಳಿದ್ದರಿಂದಾಗಿ ಯಥಾಶಕ್ತಿ ದಾನವನ್ನು ಮಾಡುವಂತಹ ಪ್ರಯತ್ನವನ್ನು ಕೂಡ ಮಾಡಬೇಕು. ಅಷ್ಟೇ ಅಲ್ಲದೆ ಅಯನೇ ಕೋಟಿ ಗುಣಿತಂ ಎಂಬುದಾಗಿ ಹೇಳಿದ್ದಾರೆ. ಉತ್ತರಾಯಣ ಮತ್ತು ದಕ್ಷಿಣಾಯನ ಪರ್ವಕಾಲಗಳಲ್ಲಿ ನೀಡುವಂತಹ ದಾನಕ್ಕೆ ಕೋಟಿ ಪಟ್ಟು ಪುಣ್ಯ ಅಂತನ್ನೋದು ಇದೆ. ಆದ್ದರಿಂದಾಗಿ ದಾನವನ್ನು ಮಾಡಬೇಕು. ಅದರ ಜೊತೆಯಲ್ಲಿ ಶ್ರಾದ್ದವನ್ನು ಮಾಡಬೇಕು. ಶ್ರಾದ್ದ ಅಂತಂದರೆ ಪಿಂಡ ಪ್ರದಾನ, ಇದನ್ನು ಮಾಡುವಂತಹ ಸಂಪ್ರದಾಯ ಇಲ್ಲ. ಆದ್ದರಿಂದಾಗಿ ಸಂಕಲ್ಪ ವಿಧಿಯಂತೆ ತರ್ಪಣಾದಿಗಳನ್ನು ಕೊಟ್ಟು ಶ್ರಾದ್ದವನ್ನು ಮಾಡಬೇಕು ಎಂಬುದಾಗಿಯೂ ಕೂಡ ತಿಳಿಸಿಕೊಡ್ತಾರೆ. ಇನ್ನು ಬ್ರಾಹ್ಮಣ ಭೋಜನವನ್ನು, ಬ್ರಾಹ್ಮಣ ದಂಪತಿಗಳ ಭೋಜನವನ್ನು ಯಥಾಶಕ್ತಿ ಮಾಡಿಸಬೇಕು. ತಿಲಕ್ಕೆ ಮಹತ್ವವನ್ನು ಕೊಟ್ಟಿದ್ದಾರೆ ಈ ಸಂಕ್ರಮಣದಲ್ಲಿ. ಆ ದಿನ ಏನಿದೆ, ಸ್ನಾನವನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಎಳ್ಳನ್ನು ಹಚ್ಚಿಕೊಳ್ಳಬೇಕು ಎಂಬುದಾಗಿ ಹೇಳ್ತಾರೆ. ನೀರಿನಲ್ಲಿ ಸ್ವಲ್ಪ ಎಳ್ಳನ್ನು ಸೇರಿಸಿ ಸ್ನಾನವನ್ನು ಮಾಡಬೇಕು. ಎಳ್ಳಿನ ಪುಡಿಯಿಂದಲೇ ಮೈಯನ್ನು ತಿಕ್ಕಿಕೊಳ್ಳಬೇಕು. ಎಳ್ಳಿನ ಪುಡಿಯಿಂದ ಅಂತಂದರೆ ಶಿಕಾಕಾಯಿ ಪುಡಿಯಲ್ಲಿ ಇದನ್ನು ಸೇರಿಸಿಕೊಂಡು ತಿಕ್ಕಿಕೊಳ್ಳುವಂತಹ ಸಂಪ್ರದಾಯವು ಕೂಡ ಬಂದಿದೆ. ಅಡಿಗೆಯನ್ನು ಮಾಡ್ತಾ ಇರುವಂತಹ ಸಂದರ್ಭದಲ್ಲೂ ಕೂಡ ಅಡಿಗೆಯಲ್ಲೂ ಕೂಡ ಎಳ್ಳಿನ ಅಂಶಗಳು ಇರುವಂತೆ ನಾವು ನೋಡಿಕೊಳ್ಳಬೇಕು. ಎಳ್ಳನ್ನು ದಾನ ಮಾಡಬೇಕು ಎಂಬುದಾಗಿ ಹೇಳಿದ್ದಾರೆ. ಮತ್ತು ಎಳ್ಳು ಬೆಲ್ಲವನ್ನು ಎಲ್ಲರಿಗೂ ಕೂಡ ನೀಡಬೇಕು ಎಂಬುದಾಗಿ ಕೂಡ ತಿಳಿಸಿಕೊಡ್ತಾರೆ. ವಿಶೇಷವಾಗಿ ಭಗವಂತನ ದರ್ಶನವನ್ನು ಪಡಿಬೇಕು. ಮನೆಯಲ್ಲಿರುವಂತಹ ಭಗವಂತನ ಮೂರ್ತಿಗಳ ಜೊತೆಗೆ ಸುತ್ತಮುತ್ತ ಯಾವುದಾದ್ರೂ ತೀರ್ಥಕ್ಷೇತ್ರಗಳು, ನದಿ ನದಿಗಳು ನದ ನದಿಗಳು ಇದ್ದುವು ಅಂತಂದರೆ ಅಲ್ಲಿ ಹೋಗಿ ಅವುಗಳಲ್ಲಿ ಸ್ನಾನವನ್ನು ಮಾಡಿ ಅಲ್ಲಿರುವಂತಹ ದೇವತೆಗಳ ಗುರುಗಳ ದರ್ಶನವನ್ನು ಕೂಡ ವಿಶೇಷವಾಗಿ ಈ ಒಂದು ಪರ್ವಕಾಲದಲ್ಲಿ ಮಾಡಬೇಕು ಎಂಬುದಾಗಿ ತಿಳಿಸಿಕೊಡ್ತಾರೆ. ರುದ್ರಾಭಿಷೇಕವನ್ನು ವಿಶೇಷವಾಗಿ ಹೇಳಿದ್ದಾರೆ. ಪ್ರಾಚೀನವಾಗಿರುವಂತಹ ರುದ್ರದೇವರ ದೇವಸ್ಥಾನಗಳು, ನಮ್ಮವರು ಪ್ರತಿಷ್ಠೆ ಮಾಡಿರುವಂತಹ ದೇವಸ್ಥಾನಗಳು ಏನಂತ ಇವೆ, ಆ ದೇವಸ್ಥಾನಗಳಲ್ಲಿ ಹೋಗಿ ರುದ್ರದೇವರಿಗೆ ಘೃತಾಭಿಷೇಕ, ತುಪ್ಪದಿಂದ ಅಭಿಷೇಕ ಮತ್ತು ಕ್ಷೀರಾಭಿಷೇಕ ಇವುಗಳನ್ನು ಮಾಡಿಸಬೇಕು ಎಂಬುದಾಗಿ ಹೇಳ್ತಾರೆ. ವಿಶೇಷವಾಗಿ ಸೂರ್ಯನ ಆರಾಧನೆಯನ್ನು ಮಾಡಬೇಕು. ಸೂರ್ಯನ ಕುರಿತು ಇರುವಂತಹ ಸೂರ್ಯಾಷ್ಟೋತ್ತರ ಶತನಾಮ ಸ್ತೋತ್ರ ಇತ್ಯಾದಿಗಳೇನಿವೆ ಅವುಗಳನ್ನು ಯಥಾಶಕ್ತಿ ಯಥಾಮತಿ ಪಾರಾಯಣವನ್ನು ಮಾಡಬೇಕು ಎಂಬುದಾಗಿ ಹೇಳ್ತಾರೆ. ಬೆಳ್ಳಿಯ ಅಥವಾ ಸುವರ್ಣದ ಸೂರ್ಯನ ಪ್ರತಿಮೆಗಳನ್ನು ನಿರ್ಮಾಣ ಮಾಡಿಸಿ ಪೂಜೆಯನ್ನು ಮಾಡಿಸಿ ಬ್ರಾಹ್ಮಣರಿಗೆ ತುಪ್ಪದಿಂದ ಹಾಲಿನಿಂದ ಅಭಿಷೇಕವನ್ನು ಮಾಡಿಸಿ ಬ್ರಾಹ್ಮಣರಿಗೆ ದಾನವನ್ನು ಕೂಡ ಮಾಡಬೇಕು ಎಂಬುದಾಗಿ ತಿಳಿಸಿಕೊಡ್ತಾರೆ. ಈ ನಿಟ್ಟಿನಲ್ಲಿ ನಾವು ಯಥಾಶಕ್ತಿ ಯಥಾಮತಿ ಅದರ ಜ್ಞಾನವನ್ನು ಮಾಡಿಕೊಂಡು ಕರ್ಮವನ್ನು ಆಚರಣೆ ಮಾಡಿದಾಗ ನಮಗೆ ಸಂಪೂರ್ಣವಾಗಿರುವಂತಹ ಫಲ ಸಿಗಲಿಕ್ಕೆ ಅವಕಾಶ. ಈ ಒಂದು ನಿಟ್ಟಿನಲ್ಲಿ ಸಣ್ಣದಾಗಿರುವಂತಹ ಪ್ರಯತ್ನವನ್ನು ಮಾಡಿದ್ದೇವೆ. ಇದನ್ನು ಸಾಕಷ್ಟು ಜನರ ಹತ್ರ ಶೇರ್ ಮಾಡಿ. Vedavyasa Vidyapeetha Malkajgiri ಈ ಒಂದು ಯೂಟ್ಯೂಬ್ ಚಾನಲ್ ಇದಕ್ಕೆ ಸಬ್ಸ್ಕ್ರೈಬ್ ಮಾಡುವಂತೆ ಪ್ರೋತ್ಸಾಹವನ್ನು ನೀಡಿ. ಇದರಿಂದ ಭಗವಂತ ನಿಮ್ಮೆಲ್ಲರಿಗೂ ಕೂಡ ಹೆಚ್ಚಿನ ಆಧ್ಯಾತ್ಮಿಕ ಮಾರ್ಗದಲ್ಲಿ ನಡೆಸಿ ಗುರುಗಳ ಅನುಗ್ರಹವನ್ನು ಮಾಡುತ್ತಾರೆ. ಈ ಎರಡು ಮಾತುಗಳನ್ನು ಅಸ್ಮದ್ಗುರುವಂತರ್ಗತ ಭಾರತೀಯ ರಮಣ ಮುಖ್ಯ ಪ್ರಾಣ ಅಂತರ್ಗತ ಅಂಬ್ರಣೀಪತಿಯಾಗಿರುವಂತಹ ವೇದವ್ಯಾಸ ದೇವರಲ್ಲಿ ಸಮರ್ಪಣೆ ಮಾಡ್ತಾ ನಾಲ್ಕು ಮಾತುಗಳನ್ನು ಮುಗಿಸ್ತಾ ಇದ್ದೇವೆ. ಮಧ್ವೇಶಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.